ಎಲ್ಲ ಸಹೃದಯ ಮಿತ್ರರೇ, ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಡಾಕ್ಟರ್ ಶಿವರಾಮ ಕಾರಂತ ಪುತ್ತೂರು ಹಾಗೆ ಸಹಾಯಕ ಆಯುಕ್ತರ ಕಚೇರಿ ಪುತ್ತೂರು ಇದರ ವತಿಯಿಂದ ಡಾಕ್ಟರ್ ಶಿವರಾಮ ಕಾರಂತರ ಜನ್ಮದಿನಾಚರಣೆಯನ್ನು ಇವತ್ತು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ಅದರ ಜೊತೆಗೆ ಹಿರಿಯ ಸಾಹಿತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಅಮೃತ ಸೋಮೇಶ್ವರ ಅವರಿಗೆ ಕಾರಂತ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕಿದ್ದೇವೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ತಾಳಮದ್ದಳೆ ಕಾರ್ಯಕ್ರಮವನ್ನು ಇಲ್ಲಿ ನಾವು ಆರಂಭಿಸಲಿಕ್ಕಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಇವತ್ತು ಈಗ ಆರಂಭಗೊಂಡು ನಿರಂತರವಾಗಿ ಆನ್ಲೈನ್ ಮೂಲಕ ಕೂಡ ಪ್ರಸಾರಗೊಳ್ಳಲಿಕ್ಕಿದೆ. ಹಾಗೆ ನಾವೆಲ್ಲರೂ ಸಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಮೊದಲಿಗೆ ಇದೀಗ ತಾಳಮದ್ದಳೆ ಕಾರ್ಯಕ್ರಮವನ್ನು ನಾವು ಆರಂಭಿಸ್ತಾ ಇದ್ದೇವೆ. ಮೊದಲ ಭಾಗದಲ್ಲಿ ಸಂಧಾನ ಪ್ರಸಂಗದ ಭಾಗವನ್ನು ಇಲ್ಲಿ ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಉದ್ದಕ್ಕೂ ನಮಗೆ ಭಾಗವತರಾಗಿ ಸಹಕರಿಸಲಿಕ್ಕಿರುವವರು ಹಿರಿಯ ಭಾಗವತರು, ಜೊತೆಗೆ ನಮ್ಮೆಲ್ಲರ ಮೆಚ್ಚಿನ ಭಾಗವತರು ಆಗಿರತಕ್ಕಂತಹ ರಮೇಶ್ ಭಟ್ ಪುತ್ತೂರವರು. ವೃತ್ತಿ ಕಲಾವಿದರಾಗಿ ಇದೀಗ ಮೇಳಗಳಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ರಮೇಶ್ ಭಟ್ ಅವರು ಹವ್ಯಾಸಿ ಕಲಾವಿದರಾಗಿಯೂ ಕೂಡ ಹೆಸರನ್ನು ಪಡೆದವರು ಹಿಂದೆ. ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನೀಡಿದಂತಹ ಮತ್ತು ಎಲ್ಲರೂ ಇಷ್ಟಪಡುವ ರೀತಿಯಲ್ಲಿ ತನ್ನ ಸ್ವರಮಾಧುರ್ಯವನ್ನ ವ್ಯಕ್ತಪಡಿಸತಕ್ಕಂತಹ ಒಬ್ಬ ಕಲಾವಿದ ರಮೇಶ್ ಭಟ್ ಅವರನ್ನು ನಾನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇವತ್ತು ನಮಗೆ ಮದ್ದಳೆಯಲ್ಲಿ ಸಹಕರಿಸಲಿಕ್ಕಿರುವವರು ಹಿರಿಯ ಕಲಾವಿದರು, ಜೊತೆಗೆ ಯಕ್ಷಗಾನ ಮೇಳದಲ್ಲಿ ಹಲವಾರು ವರ್ಷಗಳವರೆಗೆ ಕಾರ್ಯವನ್ನು ನಿರ್ವಹಿಸಿದಂತಹ, ಜೊತೆಗೆ ಅನೇಕ ಹವ್ಯಾಸಿ ತಂಡಗಳಲ್ಲಿಯೂ ಭಾಗವಹಿಸಿರತಕ್ಕಂತಹ ಪದ್ಯಾಣ ಮನೆತನದ ಹಿರಿಯರಾಗಿರ್ತಕ್ಕಂತಹ ಶಂಕರನಾರಾಯಣ ಭಟ್ ಅವರು ನಮಗೆ ಮದ್ದಳೆಯಲ್ಲಿ ಸಹಕರಿಸಲಿಕ್ಕಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಚಂಡೆಯಲ್ಲಿ ಸಹಕರಿಸಲಿಕ್ಕಿರುವವರು ಹವ್ಯಾಸಿ ಕಲಾವಿದರು, ಜೊತೆಗೆ ಈ ಭಾಗದ ಜನನಾಯಕರು ಕೂಡ, ಪೌರ ಸದಸ್ಯರಾಗಿರತಕ್ಕಂತಹ ಜಗನ್ನಿವಾಸ ರಾವ್ ಅವರು ಇವತ್ತು ಚಂಡೆಯಲ್ಲಿ ನಮ್ಮ ಜೊತೆಗೆ ಸಹಕರಿಸಲಿಕ್ಕಿದ್ದಾರೆ. ಅನೇಕ ಹವ್ಯಾಸಿ ಕಲಾ ಕಾರ್ಯಕ್ರಮಗಳಲ್ಲಿ ಅನುಭವ ಇರತಕ್ಕಂತಹ ಜಗನ್ನಿವಾಸ ರಾವ್ ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜೊತೆಗೆ ಇವತ್ತು ಮುಮ್ಮೇಳದಲ್ಲಿ ಸಹಕರಿಸಲಿಕ್ಕಿರುವವರು ಕೃಷ್ಣನ ಪಾತ್ರದಲ್ಲಿ ನಮ್ಮ ಜೊತೆಗೆ ಇವತ್ತು ಅರ್ಥವನ್ನ ಹೇಳಲಿಕ್ಕಿರುವವರು ಶ್ರೀಯುತ ರಾಧಾಕೃಷ್ಣ ಕಲ್ಚಾರ್ ಅವರು. ವೃತ್ತಿಯಲ್ಲಿ ಉಪನ್ಯಾಸಕರಾಗಿ ಸ್ವಯಂ ನಿವೃತ್ತಿಯನ್ನ ಪಡೆದು ಯಕ್ಷಗಾನ ಕಲಾವಿದರಾಗಿ ಅದನ್ನು ಒಂದು ವೃತ್ತಿಯಾಗಿ ತೊಡಗಿಸಿಕೊಂಡಂತಹ, ತನ್ನ ಉಪನ್ಯಾಸ ವೃತ್ತಿಯನ್ನ ಬಿಟ್ಟು ಯಕ್ಷಗಾನ ಮತ್ತು ಬರವಣಿಗೆಯನ್ನ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿ ಅದರಲ್ಲಿ ಮುಂದುವರಿಯತಕ್ಕಂತಹ ರಾಧಾಕೃಷ್ಣ ಕಲ್ಚಾರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅವರು ಇವತ್ತು ಕೃಷ್ಣನ ಪಾತ್ರದಲ್ಲಿ ನಮಗೆ ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. ಮೊದಲ ಭಾಗದಲ್ಲಿ ಕೌರವನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿಕ್ಕಿರುವವರು ಕರಾವಳಿಯ ಹಿರಿಯ ಕಲಾವಿದರು, ಅರ್ಥಧಾರಿಗಳು, ಅರ್ಥಶಾಸ್ತ್ರದ ಅರ್ಥ ಉಪನ್ಯಾಸಕರಾಗಿದ್ದವರು, ಜೊತೆಗೆ ಲೇಖಕರಾಗಿ, ಸಂಘಟಕರಾಗಿ ಈ ನಾಡಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತನ್ನ ತನ್ನದೇ ಆದಂತಹ ಛಾಪನ್ನು ಹೊತ್ತಿದಂತಹ ಹೊಂದಿದಂತಹ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿಯವರು ಕೌರವನ ಪಾತ್ರದಲ್ಲಿ ಇವತ್ತು ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸುಮಾರು ನಾಲ್ಕು ನಾಲ್ಕೂವರೆ ಗಂಟೆಯವರೆಗೆ ಈ ಈ ಮೊದಲ ಭಾಗದ ಕಾರ್ಯಕ್ರಮ, ಆ ನಂತರ ಇಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತರ ಜನ್ಮದಿನಾಚರಣೆಯ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರು, ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರು ಆಗಿರತಕ್ಕಂತಹ ಸನ್ಮಾನ್ಯ ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪುತ್ತೂರಿನ ಶಾಸಕರಾಗಿರತಕ್ಕಂತಹ ಮತ್ತು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಸದಾ ಪ್ರೋತ್ಸಾಹಗಳನ್ನ, ಬೆಂಬಲವನ್ನ ನೀಡ ಶ್ರೀಯುತ ಸಂಜೀವ ಮಠಂದೂರವರು ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆಗೆ ನಮ್ಮ ತಾಲೂಕು ಪಂಚಾಯತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಮತ್ತು ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಕಾರ್ಯಕ್ರಮ ಇದ್ದಾರೆ. ಅದರ ಮೊದಲು ಒಂದು ಸಣ್ಣ ಒಂದು ಒಂದು ವಿಜ್ಞಾಪನೆಯನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಮುಗಿದ ನಂತರ ಮತ್ತೆ ಇಲ್ಲಿ ಕಾರ್ಯಕ್ರಮ ಆರಂಭಗೊಳ್ಳಿ ಆಗ್ತದೆ. ಹಾಗಾಗಿ ತಾವೆಲ್ಲರೂ ಇಲ್ಲಿ ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅಂದ್ರೆ ಎರಡನೆಯ ವಿಭಾಗದ ತಾಳಮದ್ದಳೆ ಮತ್ತೆ ಇಲ್ಲಿ ಮುಂದುವರಿಲಿಕ್ಕಿದೆ. ಅದು ಭೀಷ್ಮ ಸೇನಾಧಿಪತ್ಯ ಅಂತ ಹೇಳುವ ಪ್ರಸಂಗವನ್ನ ಇಲ್ಲಿ ಪ್ರಸ್ತುತಪಡಿಸ್ತಾರೆ. ಹಿಮ್ಮೇಳದಲ್ಲಿ ನಾನೀಗಾಗಲೇ ಪರಿಚಯಿಸಿದ ಕಲಾವಿದರು ಅದನ್ನು ಮುಂದುವರಿಸಲಿಕ್ಕಿದ್ದಾರೆ. ಮುಮ್ಮೇಳದಲ್ಲಿ ನಮಗೆ ಸಹಕರಿಸಲಿಕ್ಕಿರುವವರು ಭೀಷ್ಮನ ಪಾತ್ರದಲ್ಲಿ ಹಿರಿಯ ಯಕ್ಷಗಾನ ಕಲಾವಿದರು, ಹಾಗೆ ಬಹಳ ಶ್ರೇಷ್ಠ ಕಲಾವಿದರು, ಜೊತೆಗೆ ಒಂದು ಮೇಳದ ಮ್ಯಾನೇಜರ್ ಆಗಿ ಕೆಲಸ ಮಾಡಿದಂತಹ ಹಿರಿಯರು ಆಗಿರ್ತಕ್ಕಂತಹ ಸುಣ್ಣಂಬಳ ವಿಶ್ವೇಶ್ವರ ಭಟ್ ಅವರು ಭೀಷ್ಮನ ಪಾತ್ರದಲ್ಲಿ ನಮಗೆ ಸಹಕಾರವನ್ನು ಕೊಡಲಿಕ್ಕಿದ್ದಾರೆ. ಅವರು ಮತ್ತೆ ಸೇರಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಕೌರವನ ಪಾತ್ರದಲ್ಲಿ ನಮ್ಮವರೇ ಆಗಿರತಕ್ಕಂತಹ, ಜೊತೆಗೆ ನಾನು ಆಗ ಹೇಳಿದ ಹಾಗೆ ಆ ವೃತ್ತಿಯನ್ನ ಬಿಟ್ಟು ಪೂರ್ಣ ಪ್ರಮಾಣದಲ್ಲಿ ಇದೀಗ ಕಲಾವಿದರಾಗಿ ತನ್ನನ್ನು ತೊಡಗಿಸಿಕೊಂಡಿರತಕ್ಕಂತಹ ಜಬ್ಬರ್ ಮತ್ತೆ ನಮ್ಮ ಜೊತೆಗೆ ಸೇರಿಸಿ ಸೇರಿಕೊಳ್ಳಲಿಕ್ಕಿದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಕಾರ್ಯಕ್ರಮ ಆರಂಭಗೊಳ್ಳಲಿಕ್ಕಿದೆ. ಆರಂಭಗೊಳ್ಳುವ ಮುನ್ನ ಮಾನ್ಯ ರಾಧಾಕೃಷ್ಣ ಬೋರ್ಕರ್ ಅವರು ನಮ್ಮೆಲ್ಲ ಕಲಾವಿದರನ್ನ ಹೂವನ್ನ ನೀಡಿ ಅವರನ್ನ ಗೌರವಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿಗೆ ನೀವೆಲ್ಲ ಆಗಮಿಸಿದ್ದೀರಿ, ಅನೇಕ ಆಸಕ್ತರು, ಹಿರಿಯರು ಎಲ್ಲರೂ ಇಲ್ಲಿಗೆ ಆಗಮಿಸಿದ್ದೀರಿ. ನಿಮ್ಮೆಲ್ಲರನ್ನು ಕೂಡ ನಾನು ಅತ್ಯಂತ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ, ಅದೇ ರೀತಿಯಲ್ಲಿ ಮಾಧ್ಯಮದ ಮಿತ್ರರು ನಮ್ಮ ಜೊತೆಗಿದ್ದಾರೆ, ನಿಮ್ಮೆಲ್ಲರನ್ನು ಕೂಡ ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದಲ್ಲದೆ ಈ ಕಾರ್ಯಕ್ರಮ ನಮ್ಮ ಫೇಸ್ಬುಕ್ಕಿನ ಮೂಲಕ, ಡಾಕ್ಟರ್ ಶಿವರಾಮ ಕಾರಂತರ ಫೇಸ್ಬುಕ್ಕಿನ ಮೂಲಕ ಪ್ರಸಾರಗೊಳ್ಳಲಿಕ್ಕಿದೆ. ಅದಲ್ಲದೆ ಸುದ್ದಿ ಮಲ್ಟಿಮೀಡಿಯಾದವರು ಮತ್ತು ಸಿ ಟಿವಿಯವರು, ಬೇರೆ ಬೇರೆ ಚಾನೆಲ್ನವರು ಇದನ್ನು ಪ್ರಸಾರಗೊಳ್ಳಲಿಕ್ಕಿದ್ದಾರೆ. ನಮ್ಮ ಬೇರೆ ಬೇರೆ ಆನ್ಲೈನ್ ಮಾಧ್ಯಮಗಳ ಮೂಲಕ ಇದು ಪ್ರಸಾರಗೊಳ್ಳಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಆಗಮಿಸಿದ್ದೀರಿ, ಬೇರೆ ಬೇರೆ ಕಡೆಯಿಂದ ಆಗಮಿಸಿದ್ದೀರಿ, ಅನೇಕ ಜನ ಕಲಾವಿದರಿದ್ದೀರಿ. ಹಾಗೆ ಮೈಸೂರಿನಿಂದ ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅನೇಕ ಹಿರಿಯರು ಇಲ್ಲೆಲ್ಲರೂ ಇದ್ದೀರಿ. ಜೊತೆಗೆ ಈ ಕಾರ್ಯಕ್ರಮವನ್ನು ಮುನ್ನಡೆಸಲಿಕ್ಕಿರತಕ್ಕಂತಹ ಮತ್ತು ಈ ಕಾರ್ಯಕ್ರಮದ ಎಲ್ಲ ಆಶೋತ್ತರಗಳಿಗೆ ನಮಗೆ ಪೂರ್ಣ ಅದರ ಮಾರ್ಗದರ್ಶನವನ್ನು ಬೆನ್ನೆಲುಬನ್ನ ಆಗಿ ನಿಲ್ಲತಕ್ಕಂತಹ ಶಾಸಕರಾದಂತಹ ಸನ್ಮಾನ್ಯ ಸಂಜೀವ ಮಠಂದೂರವರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಅತ್ಯಂತ ಗೌರವಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ತಾಲೂಕು ಪಂಚಾಯತಿನ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರತಕ್ಕಂತಹ ಸಾಜ ರಾಧಾಕೃಷ್ಣ ಆಳ್ವ ಅವರನ್ನು ಕೂಡ ನಾನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಇಲ್ಲಿರತಕ್ಕಂಥ ಎಲ್ಲ ಹಿರಿಯರನ್ನ ಜೊತೆಗೆ ಎಲ್ಲರನ್ನ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಈ ಕಾರ್ಯಕ್ರಮ, ಈ ತಾಳಮದ್ದಳೆ ಕಾರ್ಯಕ್ರಮವನ್ನ ಮುಂದುವರಿಸಬೇಕು ಅಂತೇಳಿ ಭಾಗವತರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇದಾದ ನಂತರ ನಮ್ಮ ಸಭಾ ಕಾರ್ಯಕ್ರಮ ಮುಂದುವರಿತದೆ. ಅದರಲ್ಲಿ ತಾವೆಲ್ಲರೂ ಉಪಸ್ಥಿತರಿದ್ದು ಆನಂತರದ ಯಕ್ಷಗಾನ ತಾಳಮದ್ದಳೆಯಲ್ಲಿ ಕೂಡ ತಾವೆಲ್ಲರೂ ಉಪಸ್ಥಿತರಿರಬೇಕು ಅಂತ ಕೇಳಿ ಮತ್ತೊಮ್ಮೆ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ನಮಸ್ಕಾರ.
ಗಜಮುಖದವಗೆ ಗಣಪಗೆ ಚೆಲ್ವ ತ್ರಿಜಗವಂದಿತ ನೀಗಾರತಿ ಎತ್ತಿರೆ. ಗಜಮುಖದವಗೆ ಗಣಪಗೆ ಬೊಳ್ಳಿತಾದವಲು ತೆಂಗಿನಕಾಯಿ ಕಡಲೆಯ ಎಳ್ಳುಂಡೋಳಿಗೆ ಕಪ್ಪು ಮೆಲುವಗೆ ಬೆಳ್ಳಿಯ ಹುಲಿಗೆಜ್ಜೆಗಳ ಕಟ್ಟಿ ಕುಣಿವಂಥ ಡೊಳ್ಳಿನ ಗಣಪಗಾರತಿ ಎತ್ತಿರೆ ಆರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ ದೇವತೆಗಳ ಕೈಯ ಕಪ್ಪವ ಕೊಂಬಗೆ ಆವಾಗ್ನಿಯಂದದಿ ಮೆರೆವಗೆ ಆವಾಗ ಮನದಲ್ಲಿ ನೆನೆದ ಭಕ್ತರ ಇಷ್ಟವ ಜೀವ ಗಣೇಶ ಗಾರತಿ ಎತ್ತಿರೆ ಆರತಿ ಎತ್ತಿರೆ. ಗಜಮುಖದವಗೆ ಗಣಪಗೆ ಕರದೊಳು ಪರಶು ಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರೆವಗೆ ತುರಗಭೂಷಣನ ಕುಮಾರ ಗಜವದನನ ಚರಣ ಕಮಲಗಾರತಿ ಎತ್ತಿರೆ ಆರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ.
ಅಂಬುರುಹದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳು ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮನಿಗೆ ಕೈ ಮುಗಿದು ಅಂಬುಜಾಸನವಾಣಿಯರ
ಇದು ಚಾರ್ಜ್ ಕಡಿಮೆ ಆಗ್ತದೆ ಅಂತ ಗೊತ್ತಾಗ್ಲಿಕ್ಕಿಲ್ಲ ಅಲ್ಲ? ಇಲ್ಲ.
ಪಾದಾಂಬುಜಕ್ಕೆ ಕೊಡಮಡುತ ವರ್ಣಿತ ನೀ ಕಥಾಮೃತವ ಚಿಂತಿಸದಿರವ ನಾಕಾದೀಪೆ ನಿಮ್ಮವರ. ಆ ಆ ಚಿಂತಿಸದಿರವ್ವ ನಾಕಾದೀಪೆ ನಿನ್ನವರ. ಮುಂದೆ ಭಯವಿಲ್ಲ ಎನ್ನುತ್ತವಳ, ಮುಂದೆ ಭಯವಿಲ್ಲ ಎನ್ನುತ್ತವಳ. ಸಂತೈಸಿ ವಿದುರನೊಳು ಕೌರವನ ಸಮಯಗಳ, ಸಂತೈಸಿ ವಿದುರನೊಳು ಕೌರವನ ಸಮಯಗಳ ನೀರ್ತಿಳಿದು ಬಾರೆಂದ ನಗುತ್ತ.
ಸಂತೈಸಿ.
ಎಂತಹ ತಾಯಿಗೆ ಎಂತಹ ಮಗ! ಅನಿರೀಕ್ಷಿತವೋ ಆಘಾತಕರವೋ ಅಂತ ನಿರ್ಣಯ ಮಾಡೋಣವೇ?
ಹ್ಮ್ ಹ್ಮ್
ನಮಗೆ ಮೊದಲೇ ಇವರ ಸ್ವಭಾವ ಗೊತ್ತುಂಟು, ಆದ್ರಿಂದ ಹೀಗಲ್ಲದೆ ಬೇರೆ ಆಗುವುದಕ್ಕಿಲ್ಲ ಅಂತಲೂ ಗೊತ್ತುಂಟು.
ಓ
ಆದ್ದರಿಂದಲೇ ಹೇಳಿದ್ದು ನಾನು, ಎಂತಹ ತಾಯಿಗೆ ಎಂತಹ ಮಗ. ತಾಯಿಯಾದ್ರ ತನ್ನ ಪತಿ ಕುರುಡನಿದ್ದಾನೆ, ತಾನು ಪ್ರಪಂಚವನ್ನು ನೋಡುವುದಿಲ್ಲ ಹೀಗೆ ಅಂತ ತನ್ನ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿಕೊಂಡವಳು.
ಹ್ಮ್ ಹ್ಮ್
ಮಗನಾದ್ರ ಸಾಧ್ಯ ಆದ್ರೆ ಉಳಿದವರ ಕಣ್ಣು ತೆಗೆಯುವ ಅಂತ ಆಲೋಚನೆ ಮಾಡುವ.
ಹೌದು ಹೌದು.
ಆದ್ದರಿಂದ ಎಂತಹ ತಾಯಿಗೆ ಎಂತಹ ಮಗ.
ಹ್ಮ್
ಈ ಕಡೆಯಲ್ಲಿ ಹಾಗೆ ತಾನೆ, ಎಂತಹ ತಾಯಿಗೆ ಎಂತಹ ಮಗ. ನಮ್ಮ ಅತ್ತೆ ಕುಂತಿ, ಕೃಷ್ಣ ಮಕ್ಕಳು ಅರಣ್ಯವಾಸದಲ್ಲಿ ಅಜ್ಞಾತವಾಸದಲ್ಲಿ ಕೌರವರ ದೌರ್ಜನ್ಯದಲ್ಲಿ ನೊಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಪರಿಹಾರ ಹೇಗೆ, ಯಾವಾಗ ಶತ್ರುಗಳ ನಿವಾರಣೆಯನ್ನು ಇವರು ಮಾಡ್ತಾರೆ? ಒಬ್ಬಳು ವೀರ ಮಾತೆಯಾಗಿ ಕೇಳ್ತಾಳೆ.
ಹ್ಮ್
ಅವಳ ಮಗ ಹೇಳ್ತಾನೆ, ಅಯ್ಯೋ ಯುದ್ಧ ಯಾರಿಗೆ ಬೇಕು ಕೃಷ್ಣ, ಕುರುರಾಯ ಸುಖಿ ಎಂದು ಕೇಳ್ತಾರೆ ಸಾಕು.
ಹೌದು.
ಎಂಥ ತಾಯಿಗೆ ಎಂಥ ಮಗ.
ಹ್ಮ್
ಹಾಗಾದ್ರೆ ಈ ವಿಸಂಗತಿಯನ್ನು ನೋಡ್ತಾ ನಾವು ಮೌನವಾಗಿರೋಣವೇ? ಇಲ್ಲ. ಇಂತಹ ಮಗದ ಮಗನನ್ನು ಪಡೆದದ್ದು ತಪ್ಪು ಅಂತ ಆ ತಾಯಿಗೂ, ಇಂತಹ ತಾಯಿಯನ್ನು ಪಡೆದದ್ದೇ ನಮಗೊಂದು ಹೆಮ್ಮೆ ಅಂತ ಈ ಮಗನಿಗೂ ಅರ್ಥವಾಗುವ ಹಾಗೆ ನಾವು ವ್ಯವಹರಿಸಬೇಡ್ವೆ.
ಹ್ಮ್ ಹೌದು.
ಏನ್ ಮಾಡೋಣ, ಪ್ರಪಂಚದ ಬಗೆಯೇ ಇದು. ಪ್ರತಿಯೊಬ್ಬನಿಗೂ ಒಂದಲ್ಲ ಒಂದು ನಿರೀಕ್ಷೆ, ಒಂದಲ್ಲ ಒಂದು ಅಪೇಕ್ಷೆ.
ಹ್ಮ್
ತನ್ನ ಅಂತರಂಗದ ದುಗುಡಕ್ಕೆ ಸಾಂತ್ವನ ಕೊಡುವುದಕ್ಕೆ ಯಾರ ಹೆಗಲು ಸಿಗ್ತದೆ ಅಂತ ಎಲ್ಲರೂ ಆಲೋಚನೆ ಮಾಡುವವರೇ, ಹೆಗಲು ಕೊಡುವವರು ಯಾರು ಇಲ್ಲ.
ಹ್ಮ್
ನಮಗೆ ಕಷ್ಟ ಆಗ್ತದಲ್ಲ. ಎಲ್ಲರ ತಲೆಗೂ ಆಶಯ ಕೊಡುವ ಹೆಗಲಾಗಿ ನಮ್ಮನ್ನು ಪ್ರಪಂಚ ಕಂಡದ್ರಿಂದ ಈಗ ವಿದುರನಿಗೆ ಅಂತ ಏನು, ಅಲ್ಲಿ ಕುಂತಿಗೆ ಅಂತ ಏನು, ಇಲ್ಲಿ ಪಾಂಡವರಿಗೆ ಅಂತ ಏನು, ಅಲ್ಲ ದ್ರೌಪದಿಗೆ ಅಂತ ಏನು, ಪ್ರತಿಯೊಬ್ಬರಿಗೂ ಸಾಂತ್ವನ ಕೊಡಬೇಕಾದದ್ದೇ ನಮ್ಮ ಹೊಣೆ ಅಂತಾಯ್ತು.
ಹೌದು.
ಹಾಗಾಗಿ ಆಯಾಯ ಪಾತ್ರಕ್ಕೆ ಏನೆಲ್ಲ ಬೇಕೋ ಅದನ್ನು ತುಂಬಿಕೊಂಡೇ ರಂಗಭೂಮಿಯನ್ನು ಸೇರಿದ ನಮಗೆ ನಿಮಗಿಂಥದ್ದು ಪಾತ್ರ ಅಂತ ಹೇಳಿದರೆ ಆಶ್ಚರ್ಯ ಆಗುವುದಿಲ್ಲ, ಅನಿರೀಕ್ಷಿತವೂ ಆಗುವುದಿಲ್ಲ.
ಹ್ಮ್ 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 ಹಾ
ಆದ್ರಿಂದ ಕುಂತಿ ಹೇಳುವಾಗಲೂ ನನಗೆ ಆಶ್ಚರ್ಯವಾಗಲಿಲ್ಲ, ಯುಧಿಷ್ಠಿರ ಹೇಳುವಾಗಲೂ ಇದು ಅನಿರೀಕ್ಷಿತ ಅಂತ ಕಾಣಲಿಲ್ಲ.
ಹ್ಮ್
ಇವರೆಲ್ಲ ಇದ್ದಲ್ಲಿ ಇಂಥದ್ದಾಗ್ತದೆ. ಪ್ರಪಂಚ ಎನ್ನುವುದು ಹಲವು ಮುಖದಿಂದ ಕೂಡಿದ, ಹಲವು ಸಂಕಷ್ಟಗಳನ್ನು ಎದುರಿಸುತ್ತಿರುವ, ಹಲವು ಸಂತೋಷಗಳಿಗೆ ನಲಿಯುವ ನಾನಾ ಜೀವರ ಗುಂಪಲ್ವೇ.
ಹ್ಮ್
ಹಾಗಾಗಿ ಇಂತಹ ಒಂದು ಸಭೆಯಲ್ಲಿ ಆಚಾರ್ಯ ಭೀಷ್ಮರು ಹೇಳಿದ್ದು ನೆನಪಾಗ್ತದೆ, ಧರ್ಮಸ್ಯ ಮುಖಾನಿ ಭಿನ್ನಾನಿ.
ಹೌದು.
ಪ್ರತಿಯೊಬ್ಬನ ಮುಖದಲ್ಲಿಯೂ ಭಿನ್ನ ಭಿನ್ನ ಭಾವಗಳುಂಟು, ಪ್ರತಿಯೊಬ್ಬನ ಭಾವಗಳಿಗೂ ಭಿನ್ನ ಭಿನ್ನವಾದ ಮುಖ ಉಂಟು.
ಹ್ಮ್
ಆದ್ರಿಂದ ಇದನ್ನು ಏಕೀಭವಿಸಿ ಸಮನ್ವಯಗೊಳಿಸಿ ಪ್ರಪಂಚಕ್ಕೆ ಒಳ್ಳೆಯದು ಮಾಡಲಿಕ್ಕಾದೀತ.
ಹ್ಮ್
ಇದು ನಾವು ನಿರೀಕ್ಷೆ ಮಾಡ್ತಾ ಇರುವುದು.
ಹ್ಮ್
ಆದ್ರಿಂದ ತನ್ನ ಮನೆ ಅಂಗಳದಲ್ಲಿ ಇದ್ದು, ದೇವರೇ ಹೀಗೆಲ್ಲ ಆಗ್ತಾ ಉಂಟಲ್ಲ, ನಮ್ಮ ಮಕ್ಕಳು ಊರನ್ನು ಕೆಡಿಸ್ತಾ ಇದ್ದಾರಲ್ಲ, ವಿದುರನಿಗೂ ಸಾಂತ್ವನವನ್ನು ಹೇಳಿದ್ದೇನೆ, ಏನು ಅಂಥದ್ದಾಗಲಿಕ್ಕಿಲ್ಲ, ಏನಾಗಬೇಕೋ ಅದಾಗ್ತದೆ.
ಹ್ಮ್
ಓ, ಅವರಿಗೆ ಶಿಕ್ಷೆಯ, ಇವರಿಗೆ ಪುರಸ್ಕಾರ ಸಿಕ್ಕುವುದು ಹೇಗೆ? ಅವರವರು ಮಾಡಿದ ಕರ್ಮಕ್ಕೆ ಅನುಸರಿಸಿದ ಫಲ ತಾನೆ.
ಹ್ಮ್
ಹಾಗಾಗಿ ಯಾರು ಶಿಕ್ಷಾರ್ಹರೋ ಅವರು ಶಿಕ್ಷಿಸಲ್ಪಡ್ತಾರೆ, ಯಾರು ಪುರಸ್ಕಾರಾರ್ಹರೋ ಅವರು ಪುರಸ್ಕರಿಸಲು ಪಡ್ತಾರೆ.
ಹಾ
ನ್ಯಾಯದ ಮೇಲೆ ಅನ್ಯಾಯವೋ, ಅಧರ್ಮದ ಮೇಲೆ ಧರ್ಮದ ಮೇಲೆ ಅಧರ್ಮವೋ ತನ್ನ ಪ್ರಭುತ್ವವನ್ನು ಸ್ಥಾಪಿಸುವುದಕ್ಕೆ ನಾ ಬಿಟ್ಟೇನೆ.
ಹ್ಮ್
ಈ ಭರವಸೆಯ ವಾಕ್ಯವನ್ನು ಆಡಿದ್ದೇನೆ.
ಹಾ
ಮಾತ್ರ ಅಲ್ಲ, ಅವನಿಗೊಂದು ಕಾರ್ಯವನ್ನು ನಿಯೋಜಿಸಿದ್ದೇನೆ.
ಹ್ಮ್
ಉಪಪ್ಲವ್ಯದಿಂದ ಪಾಂಡವರ ಸಂಧಾನಕಾರನಾಗಿ ಕೃಷ್ಣ ಬಂದಿದ್ದಾನೆ.
ಹ್ಮ್ ಹ್ಮ್
ಹಿಂದೆ ಸಂಜಯನಲ್ಲಿ ಧರ್ಮರಾಜ ಏನನ್ನು ಹೇಳಿ ಕಳುಹಿಸಿದನೋ ಅದಕ್ಕೆ ಪೂರಕವಾಗಿ ನಮ್ಮ ವ್ಯವಹಾರ ಉಂಟು.
ಹಾ
ಸಮಯ ಹೇಗೆ ಪ್ರಭುಗಳದ್ದು ಅಂತ ಕೇಳಿ ಬಾ ಅಂತ ಹೇಳಿದ್ದೇನೆ.
ಹಾ
ನೋಡಬೇಕು ಪ್ರಭುಗಳ ಚಿತ್ತ ಏನು ಅಂತ ಕಾಯೋಣ.
ಹೋ. ಅರಸ ಕೇಳಾರಿರಲಿ ಕುರುಭೂವನ ಒಡ್ಡೋಲಗದ ಘನಸಿರಿ ಮೆರೆವ ಸಭೆಗೆ ನೆಂದೆ ಸುರಪನ ಸಭೆಯ ನಿಲ್ಲಿಸಿದು.
ಕುರುಭೂವರ್ಣ ಒಡ್ಡೋಲಗದ ಘನಸಿರಿ
ಹ್ಮ್
ಅದು ಸ್ಥಾಪಿಸಲ್ಪಡಬೇಕು, ಉಳೀಬೇಕು.
ಆ
ಇದು ನನ್ನ ಪ್ರಯತ್ನ.
ಓ
ಹೇಳೋರು ಹೇಳಿ, ರಾಜ್ಯಲೋಭ, ತಾನೇ ಚಕ್ರವರ್ತಿ ಆಗಬೇಕು ಅನ್ನುವ ಕನಸು ಹೌದು ಕೂಡ.
ಹ್ಮ್ ಹ್ಮ್
ಅದು ನಾನು ಸನ್ಯಾಸಿ ಅಲ್ಲ, ಬದರಿಕಾಶ್ರಮಕ್ಕೆ ಹೊರಟವಲ್ಲ, ನಾನು ಒಳ್ಳೆ ರಾಜಕಾರಣಿ.
ಓಹೋ
ಹಿಂದೊಮ್ಮೆ ಪಾಲು ಕೊಟ್ಟಿದ್ದೀಯಲ್ಲ ನೀನು ಪಾಂಡವರಿಗೆ, ಈಗ ಈಗ ಒಪ್ಪದಿರುವುದು ಹೇಗೆ?
ಹಾ
ನಿನ್ನೆ ಹೇಳಿದ್ದೆ ಇವತ್ತು, ಮೊನ್ನೆ ಹೇಳಿದ್ದು ಇವತ್ತೇ ಅಂತ ಇರುವುದು ಕಲ್ಲು ಬಂಡೆಗೆ ಮಾತ್ರ.
ಓಹೋ
ಸಂದರ್ಭಕ್ಕೆ ಸರಿಯಾಗಿ ನೀತಿಯನ್ನು ಬದಲಿಸುವುದೇ ರಾಜನೀತಿ. ಪಾಂಡವರು ಅದನ್ನು ಮಾಡಿದ್ದಾರೆ, ನಮ್ಮಷ್ಟು ಪ್ರಕಟವಾಗಿ ಮಾಡಲಿಲ್ಲ ಅಷ್ಟೇ.
ಹ್ಮ್ ಓಹೋ
ಈಗ ನಿರ್ಣಾಯಕವಾದ ಹೊತ್ತು ಬಂದಿದೆ.
ಹ್ಮ್ ಹ್ಮ್
ಇಂತಹ ಸಭೆ ಮತ್ತೊಮ್ಮೆ ಸೇರುವುದಕ್ಕಿಲ್ಲ, ಇದೇ ಕೊನೆಯದಿರಬಹುದು.
ಓಹೋ
ಮುಂದೆ ನಮ್ಮದೇ ಆಗುವುದಿಲ್ಲ.
ಹ್ಮ್
ನಾನು ಯಾವ ಕಾರ್ಯಕ್ರಮವೂ ಬೇಡ ಅಂತ ಕೂತವ, ಇದೊಂದು ರಗಳೆ ಮುಗಿಯುವವರೆಗೆ ಬೇಡ ಅಂತ ಪಾಂಡವರು.
ಹಾ
ಆದರೆ ಅದಕ್ಕೆ ಸಂಬಂಧಪಟ್ಟದ್ದು ಅಂತ ಆಗುವಾಗ ಮಾಡದೆ ಗೊತ್ತಿಲ್ಲ ನೋಡಿ. ಎಂಥ ಅದ್ಭುತವಾದ ಸಭೆ ಸುರಪನ ಸಭೆಯನ್ನು ನಾಚಿಸತಕ್ಕದ್ದು ಕುರುಪತಿಯ ಸಭೆ.
ಹ್ಮ್ ಹ್ಮ್.
ಸಭಾ ವ್ಯವಸ್ಥೆಗೆ ಆಚಾರ್ಯ ಭೀಷ್ಮರು ಹಿಂದೆ ಎತ್ತರದ ಪೀಠದಲ್ಲಿ ಧೃತರಾಷ್ಟ್ರ ಭೂಪತಿಗಳು, ಮುಂದೆ ನನ್ನ ನೂರಾರು ಮಕ್ಕಳು ಮೊಮ್ಮಕ್ಕಳು, ಹಿಂದೆ ಮೂರು ತಲೆಮಾರು, ಮುಂದೆ ಮೂರು ತಲೆಮಾರು, ಮಧ್ಯದಲ್ಲಿ ನಾನು ಕೆಳಗಿನ ಪೀಠದಲ್ಲಿ.
ಓ. ಹಾ. ಹಾ. ಹ್ಮ್.
ಹೇಗುಂಟು ನೋಡಿ. ಪಟ್ಟಾಭಿಷೇಕವೇ ಆಗದವ ಘನಸಿರಿಯಲ್ಲಿ ಮೆರೀತಾನೆ, ಎರಡೆರಡು ಸಲ ರಾಜ್ಯ ತಕ್ಕೊಂಡವ ಬೇಡಿ ತಿಂತಾನೆ.
ಹೌದು. ಹಾ.
ಧರ್ಮರಾಜ ನಮ್ಮಣ್ಣ ಹೇಳಬಾರ್ದು, ನಮ್ಮಣ್ಣ ಅಂತ ಹೇಳಬಾರ್ದು ಅಂತಲ್ಲ, ಬೇಡಿ ತಿಂತಾನೆ ಅಂತ ಹೇಳಬಾರ್ದು.
ಹ್ಮ್.
ನೆಂಟರು ಕೊಟ್ಟ ಉಪಪ್ಲಾವ್ಯದಲ್ಲಿ ಇದ್ದಾನೆ, ಅಲ್ಲಿಂದ ಜನ ಕಳೀತಾರೆ.
ಓ.
ರಾಜ್ಯ ಯಾರಿಗೆ ಎಂಬ ಸಮಸ್ಯೆ ಹಿಂದೆ ತೀರ್ಮಾನ ಆಗಬೇಕಿತ್ತು.
ಹ್ಮ್.
ನಮ್ಮ ತಂದೆಯವರಾದ ಧೃತರಾಷ್ಟ್ರ ಭೂಪತಿಗಳಿಗೂ ಚಿಕ್ಕಪ್ಪ ಪಾಂಡು ಚಕ್ರವರ್ತಿಗಳಿಗೂ ವಿವಾದ ಇಲ್ಲದ್ರಿಂದ ಒಂದು ರೀತಿಯಲ್ಲಿ ನಡೆಯಿತದು.
ಹ್ಮ್.
ನಿಜವಾದ ಅಧಿಕಾರಿ ನಮ್ಮ ತಂದೆಯವರೇ.
ಓ.
ಎಂಥ ಪುಣ್ಯಭೂಮಿ ಇದು, ನಾವಿಲ್ಲಿ ಕೂತಿದ್ದೇವಲ್ಲ.
ಹ್ಮ್.
ಲೋಕಕ್ಕೆ ತಂಪನ್ನು ಕೊಡುವ ಚಂದ್ರನಿಂದ ತೊಡಗಿ ಕುರು ಕೂರು ಶಂತನು ಚಕ್ರವರ್ತಿಗಳವರೆಗೆ ಆಳಿ ಬಾಳಿ ಬೆಳಗಿದ ರಾಜ್ಯದಲ್ಲಿ ಇವತ್ತು ರಾಜರೇ ಆಗಬೇಕಾದ್ದು ಯಾರು ಅಂತ ಪ್ರಶ್ನೆ ಬಂದಿದೆ.
ಹ್ಮ್. ಹ್ಮ್.
ಕೆಲವರು ಹೇಳ್ತಾರೆ ಯಾರು ಆಳಬೇಕೆನ್ನುವುದು ಮುಖ್ಯ ಅಲ್ಲ, ಹೇಗೆ ಆಳಬೇಕೆಂಬುದು ಮುಖ್ಯ ಅಂತ.
ಹೌದು.
ನಾನು ಅದನ್ನು ಒಪ್ಪುವುದಿಲ್ಲ.
ಹ್ಮ್.
ಹೇಗೆ ಆಳಬೇಕು ಅಂತ ನಿರ್ಣಯ ಆಗುವುದು ಯಾರು ಆಳುವುದು ಎಂಬುದರ ಮೇಲೆ. ಯಾರ್ಯಾರು ಆಳ್ತಾರೋ ಅವರ ನೀತಿಗೆ ಅನುಸಾರವಾಗಿ ಹೇಗೆ ಆಳಲ್ಪಡಬೇಕು. ಆದ್ರಿಂದ ಯಾರು ಆಳ್ತಾರೆ ಎಂಬುದು ಮುಖ್ಯ, ಹೇಗೆ ಆಳಬೇಕೆನ್ನುವುದು ಮೊದಲೇ ಪುಸ್ತಕದಲ್ಲಿ ಬರೆದು ಕೊಟ್ಟದ್ದುಂಟು. ಅದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಆಗಬಹುದು ಅಷ್ಟೇ, ಉಳಿದಂತೆ ವ್ಯತ್ಯಾಸ ಮಾಡಲಿಕ್ಕೆ ನಮಗೂ ಬರುವುದಿಲ್ಲ.
ಹ್ಮ್.
ನಮ್ಮ ತಂದೆಯವರಿಗೆ ರಾಜ್ಯ ತಪ್ಪಿ ಹೋಯಿತು. ಹೇಗೆ ತಪ್ಪಿ ಹೋಯಿತು? ಜನ್ಮಾಂಧರಾದ್ರಿಂದ.
ಹಾ.
ಅವರಿಗೆ ಕಣ್ಣು ಕಾಣುವುದಿಲ್ಲ, ನನಗೆ ಕಾಣ್ತದಲ್ಲ. ಇಲ್ಲ, ಅದು ಒಂದು ಸಲ ಕಣ್ಣಿಲ್ಲದಿದ್ರೆ ಹೋಯಿತು. ಇದು ಯಾವ ನ್ಯಾಯ? ಜ್ಯೇಷ್ಠ ಇವತ್ತು ಗೃಹಣೀಯ ಪಿತರಂ ಧನಂ ಅಶೇಷವತಂತ ಸ್ಪಷ್ಟವಾಗಿ ಉಂಟು.
ಹ್ಮ್.
ರಾಜರಲ್ಲಿ ಪಾಲಿಲ್ಲ, ತಂದೆಯಿಂದ ಮಗನಿಗೆ, ಹಿರಿಯವನಿಗೆ, ಅವನ ಸಂತತಿ ಸಿಗ್ಬೇಕು. ಉಳಿದವರು ಏನ್ ಮಾಡ್ಬೇಕು? ತಮ್ಮ ಉಪಜೀವೇತ, ಉಳಿದವರು ಹೊಂದಿಕೊಂಡು ಬದುಕಬೇಕು. ಇಲ್ಲ ಆಯುಧ ಹಿಡಿದು ಎಲ್ಲಿಯೂ ರಾಜ್ಯ ನಿರ್ಮಾಣ ಮಾಡಬಹುದು. ದ್ಯೂತ ಪ್ರಸಂಗದಲ್ಲಿ ದ್ರೌಪದಿಯ ಹೇಳಿದ್ದಲ್ಲ ಒಳ್ಳೆ ಮಾತು. ಒಂದೊಂದು ಸಲ ಸರಿ ಮಾತಾಡ್ತಾಳೆ ಅವಳು.
ಹ್ಮ್. ಹ್ಮ್.
ನನ್ನ ಗಂಡಂದಿರ ಆಯುಧ ಕೊಡಿಸಿ ರಾಜ್ಯ ನಾವು ಸಂಪಾದಿಸಿಕೊಳ್ತೇವೆ, ಅದು ಗಂಡುತನ. ಆ ಹೆಣ್ಣಿನಲ್ಲಿದ್ದ ಗಂಡುತನ ಅಂತ ಅದು ಇವರಿಗಿಲ್ಲ.
ಹೌದು.
ಹಾಗಾದ್ರೆ ಅರ್ಥ ಏನು? ಒಬ್ಬನು ರಾಜನಾಗಬೇಕು, ಆಯ್ತು ಪಾಲು ಮಾಡೋಣ. ಒಬ್ಬ ರಾಜನಿಗೆ ನಾವೇ, ನನಗೆ ನೂರು ಮಕ್ಕಳಿದ್ದಾರೆ, ನಾವು ನೂರು ಜನ ಅಣ್ಣ ತಮ್ಮಂದಿರಿದ್ದೇವೆ, ನೂರು ನೂರು ಮಾಡ್ತಾ ಹೋದರೆ ಮೂರು ತಲೆಮಾರಿನ ರಾಜ್ಯ ಇಷ್ಟಿಷ್ಟ.
ಆಗ್ಲಿಕ್ಕಿಲ್ವ?
ಹೌದು.
ಹಾಗಾಗಿ ಬ್ರಾಹ್ಮಣರಲ್ಲಿ, ವೈಶ್ಯರಲ್ಲಿ, ಉಳಿದವರಲ್ಲಿ ಆಗುವ ವಿಭಾಗ ಕ್ರಮ ಕ್ಷತ್ರಿಯರಿಗಿಲ್ಲ. ಇದು ಭಾವುಕವಾಗಿ ಮಾತಾಡುವವರಿಗೆ ಗೊತ್ತಾಗುವುದಿಲ್ಲ. ಪಾಲು ಎಂಥದ್ದು? ಪಾಲು ಪಾಲಿದ್ರು ಅಧೀನವಾಗಿರುವ ಒಂದು ಸಾಮಂತ ರಾಜ್ಯವಾಗಿ ಕೊಡಬಹುದಷ್ಟೇ. ಹಿಂದೆ ಆದದ್ದು ಹಾಗೆ. ಸೂರ್ಯವಂಶದಲ್ಲಿ ಚಂದ್ರವಂಶದಲ್ಲಿ ಪಾಲುಗಳಾಗಲಿಲ್ಲ ಅಂತಲ್ಲ.
ಹ್ಮ್.
ಚಕ್ರವರ್ತಿತ್ವ ಯಾರಿಗೆ ಅನ್ನೋದು ಸಮಸ್ಯೆ ಅಲ್ಲಿ. ಹಸ್ತಿನಾವತಿಯನ್ನು ಪಾಲಾಗುವಾಗಲೂ ಕೊಟ್ಟದ್ದು ನನಗೆ ಅಲ್ವಾ? ಅದರ ಅರ್ಥ ಏನು? ಪಾಲು ಮಾಡುವವರಿಗೂ ಒಳಗೆ ಅಪರಾಧಿ ಮನೋವೃತ್ತಿ ಇತ್ತು. ಈ ಕುರುಡನ ಮಗನಿಗೆ ತಪ್ಪಿ ಹೋಯಿತು ರಾಜ್ಯ, ಪಾಪ, ಹೇಗಾದರೂ ಇವನಿಗೆ ಮಾಡುವ ಇದನ್ನು.
ಹ್ಮ್.
ನಾನು ಪಟ್ಟಾಭಿಷೇಕ ಯಾಕೆ ಮಾಡಿಸಿಕೊಳ್ಳಿಲ್ಲ?